ನನ್ನ ಮಗುನ ನೋಡೋಕೆ ಎರಡು ಕಣ್ಣು ಸಾಲದಮ್ಮ. ಹ್ಞೂ, ನಿಮ್ಮ ಹೆಸರೇನೋ ತಿಳಿಲಿಲ್ಲಮ್ಮ. ನನ್ನ ಹೆಸರು ವೈದೇಹಿನಮ್ಮ. ನಿನ್ನ ಹೆಸರು? ನನ್ನ ಹೆಸರು ಕಾಮಾಕ್ಷಮ್ಮನು. ಚಿಕ್ಕಮ್ಮ, ಇವ್ರು ನಮ್ಮ ದೊಡ್ಡಮ್ಮನು. ಹೌದಾ? ಹ್ಞೂ, ಇವ್ರ ಮಗನಿಗೆ ಚೈತನ್ಯನ್ ಕೊಡ್ತಾ ಇರೋದು. ಓ ಸರಿ ಸರಿ ಆಯ್ತಮ್ಮ. ಅಣ್ಣನ್ಗೆ ಕೊಡ್ತಾ ಇದೆಯಾ ನಿನ್ನ ಮಗಳನ್ನ? <laughs> ಅದೇ ನೋಡ್ರಿ ಎಲ್ಲಿಂದ ಎಲ್ಲಿಗೆ ಬಂದೈತೆ ಅಂತ. ಸಂತೋಷ ಸಂತೋಷ. ಎತ್ಕಡೆ ಇವರಿಬ್ರು ನಿಂತ್ಕೊಂಡಿರೋದಲ್ಲೇ ಹೋಗಿ ಜಾಗವರ್ಕ ಆರತಿ ತಟ್ಟೆ ಎತ್ಕೊಂಬಂತ ಹೇಳೋಗ್ರು, ಆರತಿ ಮಾಡೋಣ.
ಹ್ಞೂ ಸರಿ, ಇರು, ಯಾರು ಬರ್ತೀನಿ.
ಎರಡನೇವ್ರಿಗೆ ಅತ್ತೆ ಮನೆಗೆ ಆಗ್ಬೇಕು ತಾನೆ? ಏ, ನಮ್ಮ ಮನೆಗೆ ಹಂಗೇನಿಲ್ಲಮ್ಮ, ಹಂಗೇನಿಲ್ಲ. ಯಾಕೋ ನನ್ನ ಮಗುನ ಕರ್ಕೊಂಬರ್ಬೇಕು ಅಂತ ಅನ್ಸ್ತು. ಶಾನ್ ಬಗ್ನ ಮುಂಚೆನೇ ಕೇಳಿದ್ನಿ ನಾನು. ಊರಾಗೆ ಇರೋದು ಅಂತ ಅಂದ್ಬಿಟ್ಟು ಒಂದು ದಿವ್ಸಕ್ಕೂ ನನ್ನ ಮಗು ಬರಲ್ಲ, ಒಂದು ಲೋಟ ನೀರು ಕುಡಿಯಲ್ಲ, ಹಂಗೆ ಬಂದು ಹಂಗೆ ಮಾತಾಡ್ಸ್ಕೊಂಡು ಹೋಗ್ತಾಳೆ. ಇವಾಗ ಹೆಂಗೂ 5 ತಿಂಗಳು ರಜೆ ಕೊಡ್ತಾರಂತೆ, ಚೆನ್ನಾಗಿ ಬಾಣಂತನ ಮಾಡಿ ಕಳ್ಸ್ಕೊಡ್ತೀನಮ್ಮ. ಇನ್ನು ಅಲ್ಲಿಗೆ ಹೋದ್ರೆ ಹೆಂಗೋ ಏನೋ, ಆಯಮ್ಮನ್ ಕೂಟ ಆದ ಕೆಲಸ ಜಾಸ್ತಿ. ಇನ್ನು ಇವಳು ಬಾಣಂತನ ಮುಗಿಸ್ಕೊಂಡು ಹೋದ್ರೆ ತಿರ್ಗಿ ಬರಲ್ಲ ಮನೆ ಕಡೆ. ಹ್ಞೂ, ಕ್ಯಾರೆ ಅನ್ನಲ್ಲ, ಅಪ್ಪನಂಗವಳೆ ಅಮ್ಮನಂಗವಳೆ ಅನ್ನೋದು ನೋಡೋದು ಕೂಡ ಇಲ್ಲ. ಚಿಕ್ಕಮ್ಮ ಕೆಲ್ಸಕ್ಕೆ ಹೋಗ್ತಾರಲ್ಲ ಅಕ್ಕನು, ಈ ಮನೆಗೆ ಬರೋಷ್ಟಲ್ಲೇ ಸರಿ ಹೋಗ್ತೈತೆ, ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತ. ಇನ್ನೆಲ್ಲಿ ಬರೋದು ನೋಡು. ಸಂಜೆ ಹೆಂಗೆ ಹೇಳ್ತಾಳೆ. ಮುಂಚೆ ನಾನು ಸವಿತಕ್ಕನಿದ್ದಾಗ ಎಲ್ಲ ಕೆಲಸ ಹಂಗೆ ಬಿದ್ದಿರತ್ತು. ಇವಾಗ ಬರೋಷ್ಟರಲ್ಲಿ ಒಂದು ಕೆಲಸನೂ ಇಕ್ಕಿರಲ್ಲ, ಎಲ್ಲ ಕೆಲಸ ಮಾಡಿರ್ತಾಳೆ. ಆ ಮನೆಗೆ ನೀವೇ ಹೆಣ್ಮಕ್ಳು, ನೀವೇ ಸೊಸಿಗಳಮ್ಮ, ಇಬ್ರು ಚೆನ್ನಾಗಿದ್ರೆ ಅಷ್ಟೇ ಸಾಕು. ಲೇ ಜಾಗ್ವಾರ, ಹಾ ಏನಮ್ಮ ಕಾಮಾಕ್ಷಮ್ಮ? ಅಯ್ಯ ನೀನು ಒಟ್ಟುದೋಗ ಬಾರಲೇ. ಓ ರೂಪ ಬಂದ್ಬಿಟ್ಲಾ? ಅಲ್ಲ ಬಾರೆ ಕರ್ಕೊಂಬರೋಣ ಅಂತ ನಾನು ಹೇಳಿದ್ರೆ ಮಲ್ಕೊಂಡು ನಿದ್ದೋತಾ ಇದೀಯಾ? ಅಯ್ಯೋ ಮಲ್ಕೊಂಡ್ರೆ ಮರ್ತೆ ಹೋಗ್ಬಿಟ್ಟಿದ್ದೀನಿ ನೋಡು. ಅಡ್ಗೆಗೆಲ್ಲ ಆಗೋದ್ವಾ ಅವ್ವ? ಅವೇ ಅವೇ ಇನ್ನ ಹೋಗ್ತಿನ್ನು ತಿಂದಿಲ್ಲೇ ಸಂಧ್ಯಾ, ಹೋಗ್ಬೇಕು. ತಡಿ ತಿನ್ಬಿಟ್ಟು ಬರ್ತೀನಿ ತಡಿ. ಅಯ್ಯ ನೀನು ಒಟ್ಟುದೋಗಮ್ಮ, ಆರ್ತಿ ಎತ್ಕೊಂಬ ಹೋಗಿ ಆರ್ತಿ ಮಾಡಿ ಮಗುನ ಒಳಗೆ ಬಿಟ್ಬಿಟ್ಟು ಆಮೇಲೆ ಹೋಗಿ ಮೆಕ್ಬಿಟ್ಟು ಬರಿಯಾ? ಹ್ಞೂ ಸರಿ ಎತ್ಕೊಂಬರ್ತೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾಳೆ ನೋಡಮ್ಮ ನಮ್ಮ ರೂಪ. ಸಾವುಕಾರ ಮನೆ ಸೊಸೆನಮ್ಮ, ಹಿಂಗೆ ಕಾಣಿಸ್ತಿರ್ತಾಳ. ಅಲ್ಲೇ ನಾನು ಬರೋ ಪಟ್ಕೆ ಕರ್ಕೊಂಬಂದ್ಬಿಟ್ಟೆನೆ ಕಾಮು. ಅಯ್ಯ ಅದೇನೋ ಬಂಗಾರಮ್ಮನ ಹತ್ರ ಮಾತಾಡ್ತಾ ಇದ್ದೆ, ಅದಕ್ಕೆ ನಾನು ಕರ್ಕೊಂಬಂದ್ಬಿಟ್ನೆ. ಅಯ್ಯ ಅವಳು ಅಟ್ಟುದೋಗ ಹೇಳು, ಸಾಯಂಕಾಲ ಗಂಟೆ ಇರೇ ಅಂತ ನಾನಂದ್ರೆ ಇಲ್ಲ ಇಲ್ಲ ನಾನು ಹೋಗ್ಬೇಕು ನಾನು ಹೋಗ್ಬೇಕು ಅಂತ ಮಗಳನ್ನ ಕರ್ಕೊಂಡೇ ಹೊರಟುಬಿಟ್ಲು ಹೋಗು. ನಮ್ಮ ಯಜಮಾನ್ ಕೂಡ ಇಲ್ಲ. ಹಾಂ, ಒಂದು ಮಾತು ಹೇಳಿದಿದ್ರೆ ಏನಾಗಿತ್ತು? ಏನು ಇಷ್ಟು ಅರ್ಜೆಂಟ್ ಅವಳ್ಕ ಕರ್ಕೊಂಡು ಹೊರಟುಬಿಟ್ಲೇನಾ? ಒಳ್ಳೆ 6 ತಿಂಗಳು ಕೂಡ್ದೋಳ ಹಂಗೆ ಆಡ್ತಾಳ ಅಶಿನಾರಿ. ನಂಗೆ ಬಲ್ ಕೋಪ ಬಂದ್ಬಿಡ್ತು ನೋಡು. ನೀನು ಯಾರನ್ನೂ ಸಾಮಾನಿಗೆ ಬೈಯಲ್ಲ, ನಂಗೆ ಕೋಪ ಬಂದ್ಬಿಡ್ತು ನೋಡು. ಇರೇ ಹೋಗಿ ಹೋಗಿ ಅಂದರೆ ಇಲ್ಲ ಇಲ್ಲ ಆಯ್ತಲ್ಲ ಶ್ರೀಮಂತ, ಇವತ್ತೇ ಕರ್ಕೊಂಡು ಹೋಗ್ಬೇಕು, ತಕ್ಷಣನೇ ಕರ್ಕೊಂಡು ಹೋಗ್ಬಿಡ್ಬೇಕು ಅಣ್ಣ. ಅದಕ್ಕೆ ರುದ್ರನ ಕರ್ಕೊಂಡು ಹೋಗ್ಬಿಟ್ಬಿಟ್ಟು ಹೋಗಪ್ಪ ಅಂತ ಕಳ್ಸಿದ್ನಿ. ದೊಡ್ಡವನು ಹೋಗವನೆ ಜೊತೆಗ. ಹೆಂಗ್ಸರ್ನ ಯಾಕೆ ಕಳ್ಸೋದು? ಯಾರೋ ಎಲ್ಲಿನ ಕೆಲಸ ಅಲ್ಲೇ ಬಿದ್ದದೆ. ಇನ್ನು ಸಾವಿತ್ರಿ ಮಾಡಬೇಕು, ಇನ್ಯಾರು ಅವ್ರಮ್ಮ ಮನೆಗೆ ಮಾಡೋರು? ಅವಳು ಬರೀ ಮಾತುಗಳು. ಹ್ಞೂ ಸರೋಜಿ ಬರೀ ಮಾತುಗಳಾಗೆ ಕಾಲಾಕ್ಬಿಡ್ತಾಳೆ. ಆ ಚೈತನ್ಯ, ಆಮೇಲೆ ಕಾರುಣ್ಯ, ಸರೋಜಿ, ಇದು ಸಾವಿತ್ರಿ ಎಲ್ಲನೂ ಮನೆ ಕ್ಲೀನ್ ಮಾಡ್ತಾಯಿದ್ರು. ಅಯ್ಯ ಅಂತ ಬಂಗಾರಿನಮ್ಮ ಇವಳು, ಸಾಧ್ಯವಿಲ್ಲ ಹೋಗು. ಹ್ಞೂ ಶ್ರೀಮಂತ ಮಾಡಿದ ತಕ್ಷಣ ಹೋಗ್ಬಿಡ್ಬೇಕಂತೆ, ಆಮೇಲೆ ಟೈಮ್ ಚೆನ್ನಾಗಿಲ್ಲಂತೆ. ಏ ಇದ್ರು ಇರ್ಬೋದು ಹೇಳು. ಹಂಗಾದ್ರೆ ನಾನು ಕರ್ಕೊಂಬಂದು ಒಳ್ಳೇದು ಮಾಡಿದ್ ನಮ್ಮ. ಟೈಮ್ ಕೇಳಿದ್ದೇನು ನೀನು? ಇಲ್ಲ ಇಲ್ಲ ನಾನೇನು ಕೇಳಿಲ್ಲ. ಇಲ್ಲ ಹೋಗಿ ನೀ ಆರ್ತಿ ತಟ್ಟೆ ಎತ್ಕೊಂಬೋಗಿ ಒಳ್ಳೆ ಮ್ಯಾಕ ಮುನ್ಸವಾಸ ಆಯ್ತಲ್ಲಮ್ಮ ಇವಳು ಅಟ್ಟುದ್ದೋಗ ಹೋಗೆ. ಅಯ್ಯ ಹೋಗ್ತೀನಿ ಅದೇನೋ ಗೌರಕ್ಕ ಹೇಳ್ತಾ ಇದ್ದಲ್ಲ ಅದಕ್ಕೆ ಕೇಳ್ತಾ ಇದ್ನಿ. ಲೇ ಆಮೇಲೆ ಹೇಳ್ತೀನಿ ಹೋಗಿ ನೀನು. ತಿರ್ಗಾ ಬಂದ್ಲ ಅದೇನಕ್ಕೋ. ಅಯ್ಯೋ ನಿನ್ನ ಮಗನ್ ಬಂದವನಮ್ಮ.
ನಿನ್ನ ಮಗನ್ ಬಂದವನೆ. ಹ್ಞೂ, ರೂಮಾಗ ಬಿತ್ಕೊಂಡವನೆ. ಅದ್ಯಾಕ? ಹೌದು, ರೂಪ ಕೇಳಿದ್ಲು ಎಲ್ಲಮ್ಮ ಹಣ್ಣು ಅಂತ ಅಂದ್ಬಿಟ್ಟ. ಅದ್ಯಾಕ? ಅದೇನು ಪೀಡೆ, ಅವನು ಮೊದಲೇ ವಿಚಿತ್ರದವನು. ಹ್ಞೂ, ಮೊಸರ ಕಲ್ಲು ಹುಡ್ತಾನ ಅವನು. ಹ್ಞೂ, ಅದೇನೋ ಮಾತಾಡೋಣ. ನೀನು ಆರ್ತಿ ತಟ್ಟೆ ಎತ್ಕೊಂಬೋಗಿ ಫಸ್ಟ್ ಇವಳು ಮನೆ ಕರ್ಕೊಳ್ಳೋಣ. ಅಲ್ಲ, ಈ ಬಂಗಾರಿ ಯಾಕೆ ಈಗ ಸಾವು ಸಾಯ್ತಾಳೆ ಲೇ ಕಮ್ಮ? ಎಲ್ಲ ಕರ್ಕೊಂಡು ಬಿಡು. ನೀನು ಕಿಲ್ದಂಗೆ ಹೇಳಿದ್ದೀನಿ. ಹಾಂ, ಇಷ್ಟೆಲ್ಲ ಮಾಡೋವಾಗ ನನಗೆ ಗಂಡ ಬೇಕಾಗಿತ್ತು. ಕರ್ಕೊಂಡೋಗ್ಲಿ ಕರ್ಕೊಂಡೋಗ್ಲಿ, ಅಲ್ಲೇ ಇಟ್ಕೊಂಬಿಡ್ಲಿ ಮಗಳನ್ನ. ನೀನೇ ಹಿಂಗಂದ್ರೆ ಇನ್ನು ಅಂಬುಜಮ್ಮನ ಎಷ್ಟು ಬಾಯ್ ಪಡ್ಕೊಂತ ಇರ್ತಾಳ ಅದೇಳು. ಲೇ, ಯಾವ್ದಾರ ಒಂದು ಹಾಡೇಲೆ. ಬಂದಾಳೋ ಬಂದಾಳೋ ಬಿಂಕದ ಸಿಂಗಾರಿ, ತಂದಾಳೋ ತಂದಾಳೋ ಚಂದಿರ ಚಕೋರಿ, ಬಂದಾಳೋ ಓ ಬಂದಾಳೋ ಓ, ರಾಗಿ ಹೊಲದಾಗೆ ಖಾಲಿ ಗುಡಿಸಲು, ಓಹೋ ಗುಡಿಸಲಿಗೆ ಹೋದೆ ನಾನು ಮಾತನಾಡಲು, ಓಹೋ. ಅಯ್ಯ ನೀನು ಅಟ್ಟುದೋಗ ಕಮಾನು ಡಾರ್ಲಿಂಗ್ ಅಯ್ಯೋ ಅಯ್ಯೋ, ಸಿಡೋನು ಡಾರ್ಲಿಂಗ್ ಅಯ್ಯೋ ಅಯ್ಯೋ. ಅಯ್ಯ ನೀನು ಅಟ್ಟುದೋಗ ಹಾಡೇಳೆ ಅಂತಂದ್ರೆ ಏನು ಹಾಡು ಹೇಳ್ತಾ ಇದೀಯ ನೀನು ಜಾಗ್ವಾರು? ನೀವೆಲ್ಲ ಓಲ್ಡ್ ಮಾಡಲ್ಗಳು. ಹ್ಞೂ, ನೀವೇನು ಮಾತಾಡ್ಕೊಡ್ದು ಸುಮ್ಮನೆ ಇರ್ಬೇಕು. ನಾವೆಲ್ಲ ಇವಾಗಿನ ಕಾಲದವರು, ನೀವಿನ್ನೂ ಅಪ್ಡೇಟ್ ಆಗಿಲ್ಲ, ನಾವು ಅಪ್ಡೇಟ್ ಆಗ್ಬಿಟ್ಟಿದ್ದೀರಿ. ಅದೇನು ಅಪ್ಡೇಟ್ ಆಗಿದೀವೋ ಅದೇನು ಕತೆನೋ ಹೋಗು. ನೀನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ. ಇನ್ಯಾರೇ? ಏ ಹಾಡು ಪೂರ್ತಿ ಹೇಳೋಕು ಸುಮ್ಮನೆ ಯಾಕೆ ಯಮ್ಗೇನಮ್ಮ ವಟ ವಟ ಅಂತ ಇರ್ತಾಳೆ. ಏ ನಿಂತ್ಕಾಲ್ ಕಲ್ದಿರ. ಅಯ್ಯೋ ಹೋಗ್ ನೀನು ಅಟ್ಟುದ್ದೋಗ. ಸೌಂದರ್ಯ ಸಮರ ಸೋತೋನೆ ಅಮರ. ಅಯ್ಯೋಲೆ ಮನೆ ಆರ್ತಿ ಆರ್ತಿ ಮಾಡು. ಹ್ಞೂ, ಸಮೃಕ್ ಸೋತೆ ಹಿಂಗಾಗಿರೋದು, ಆರ್ತಿ ಮಾಡು ಹಂಗತ್ಯಾ? ಏ ನೀನು ಇವಾಗಿನ್ನು ಓಲ್ಡ್ ಮಾಡ್ಲು ನಿಂಗ, ನಾವೆಲ್ಲ ಹಳೆ ಕಾಲದ ಓಲ್ಡ್ ಮಾಡಿಗ್ಲು ಮಾತುಗಳು ನಿಂಗೆ ಅರ್ಥ ಆಗಲ್ಲ. ಆರ್ತಿ ಮಾಡು ಮಾಡು ಮಾಡು. ಇವಳೇನೋ ಒಂದು ಗತಿ ಮಾಡ್ತಾಳಲ್ಲ ಗೌರಿ. ಎಂತದಿಲ್ಲ ಕಲ್ದಿರ ಪಾಪ, ಒಳ್ಳೆ ಒಳ್ಳೆ ಅವಳು. ಎಡಮ ಬಳಕಾಲಿಕೊಂಡು ಒಳಕ್ ನೋಡಿ, ಏನು ತೊಂದರೆ ಇಲ್ದಿರ ಹೆರಿಗೆ ಆಗ್ಲಿ. ಒಂದು ಹೆಣ್ಮಗು ಕೊಡಪ್ಪ ಅಂತ ಕೇಳ್ಕ. ಯಾವ್ದನ ಆಗ್ಲಿ ಬಿಡ ಜಾಗ್ವಾರು, ನಮ್ ಕತೆ ಆಗ್ಬೇಕು ಇದೇ ಆಗ್ಬೇಕು ಅಂತ ಏನಿಲ್ಲ. ಅಯ್ಯ ಹೆಂಗನಾಗ್ಲಿ ಗೌರಕ್ಕ, ಒಂದ್ ಹೆಣ್ಮಗು ಇದ್ರೆ ಚಂದ ಕಲ್ದಿರು. ಅಯ್ಯೋ ಪಾಪ ಅಂತ ಗಂಡು ಮಕ್ಳು ಅನ್ನಲ್ಲ. ಅದು ಸರಿ ಅನ್ನು. ಹ್ಞೂ ಬಾಮ್ಮ ಒಳಕ. ನಿಮ್ಮ ಅಣ್ಣ ಒಳಗ್ ಬಿದ್ದವ್ ನೋಡಿ ಮಾತಾಡ್ಸೋಗು. ಅಪ್ಪ ಬರ್ರಿ ಒಳಕ. ಲೇ ಇಲ್ಲ, ಮನೆ ಹತ್ರ ಬಾಗಿಲು ಮುಂದಕ್ಕೆ ಮುಚ್ಕೊಂಡಿದ್ರು, ಓದ್ತೀರಿ ನಾವು. ಇನ್ನೊಂದ್ ದಿವಸ ಬರ್ತಿರಲ್ಲ, ರೂಪ ಇಲ್ಲೇ ಇರ್ತಾಳಲ್ಲ. ಹ್ಞೂ ಸರಿ ಆಯ್ತು. ಸರಿ ನಾನು ಓದ್ತೀನಮ್ಮ. ಬಾದಡಮ್ಮ, ನಮ್ಮ ಮನೆಗೆ ಹೋಗ್ಬಿಟ್ಟು ಒಂದ್ 5 ನಿಮಿಷ ಇದ್ಬಿಟ್ಟು ಹಂಗೆ ನಾನು ಬರ್ತೀನಿ. ಬಾ ನಮ್ಮ ಮನೆಗೆ ಹೋಗೋಣ. ಹ್ಞೂ ಸರಿ ನಡಿ. ಮೋ ನೀನ್ ಯಾಕ ಹೋಗ್ ಒಳಕ. ಬೆಂಗಲು ಬಂಗಾರಿ ಬೆಂಗಲು ಬಂಗಾರಿ, ಚಾಕ್ಲೇಟ್ ಕಣ್ಣಲ್ಲೇ ಹೊಡಿತಾಳೆ ಲಗೋರಿ. ಬೆಂಗಲು ಬಂಗಾರಿ ಬೆಂಗಲು ಬಂಗಾರಿ, ನನ್ನ ಆಸೆಯ ಹೂವೆ ಬೆಳದಿಂಗಳ ಚೆಲುವೆ, ಸೋತೆನು ನಾನಿನಗೆ.
ಜಾಗ್ವಾರ.
ಏನ ಮುಳ್ಳಿಯ?
ಯಾವ ಖುಷಿಗೆ ಈ ಡ್ಯಾನ್ಸ್ ಆಡ್ತಾ ಇರೋದು ಅಂತ ಏನ್ ಜಾಗ್ವಾರ?
ಲೇ ನಾನು ಯಾವಾಗಲೂ ಖುಷಿಯಾಗೇ ಇರ್ತೀನಲ್ಲೇ, ನಾನು ಮನ್ಸಿಗೆ ಬೇಜಾರು ಮಾಡ್ಕೊಳಲ್ಲ. ಹ್ಞೂ, ನಂಗೆ ಏನಿದ್ರು ಖುಷಿ ಖುಷಿಯಾಗಿ ನಗ್ನಗ್ತಾ ಇರಬೇಕು ಅಷ್ಟೇ.
ಅದು ಸರಿ ಅನ್ನು ಜಾಗ್ವಾರ. ಯಾರು ಯಾವಾಗ ಹೋಗ್ತಾರೋ ಯಾರಿಗೂ ತಿಳಿದು, ಇರೋವರೆಗೂ ಖುಷಿಯಾಗಿರ್ಬೇಕು.
ಕರೆಕ್ಟಾಗಿ ಹೇಳ್ದೆ ನೋಡ ಬಾನು, ಕರೆಕ್ಟಾಗಿ ಹೇಳ್ದೆ. ಸೌಂದರ್ಯ ಸಮರ ಸೋತವನೇ ಅಮರ, ಏ ಯಾವಳ ಡ್ಯಾನ್ಸ್ ಇಲ್ಲಿ ಹೋಗಿ ತಿನ್ಬಿಟ್ಟು ಬಾಗ ನೀನು ಒಟ್ಟು ಹೋಗ. ಓದ್ತಾ ಇದ್ದೆ, ಓದ್ತಾ ಇದ್ದೆ. ಚೈತನ್ಯ ಅವರೇ, ಹರ್ಷ ಅವರೇ, ಹೇಳಿ ಚೈತನ್ಯ ಅವರೇ, ಹೇಳಿ ಚೈತನ್ಯ ಅವರೇ, ಎಲ್ಲಿದ್ದೀರಾ ನೀವು? ನನ್ನ ಹತ್ರ ಕಾಮಿಡಿ ಮಾಡ್ತಾ ಇದ್ದೀರಾ? ಇಲ್ವಲ್ಲ, ಆ ಥರ ಏನು ಇಲ್ವಲ್ಲ. ನನ್ನ ಕಾರುಣ್ಯ ಎಲ್ಲ ಹೇಳಿದ್ಲು. ಚೀಕಲ್ಲಿ ಗೊತ್ತಾಗುತ್ತಾ? ಹ್ಞೂ, ಮತ್ತೆ ಗೊತ್ತಾಗದೆ ಇರುತ್ತಾ? ಹೌದಾ? ಹ್ಞೂ, ನಿಮ್ಗೆ ಕಣ್ಣು ಕಾಣಿಸ್ತಾ ಇದ್ರು ಎಷ್ಟೊಂದು ನಾಟಕ ಆಡ್ತೀರಿ ನೋಡಿ. ಸುಮ್ಮನೆ ಇರು ಸ್ವಲ್ಪ ದಿವಸ, ಯಾರ ಹತ್ರ ಹೇಳ್ಬೇಡ. ಅವ್ರವ್ರ ನಿಜ ಬಣ್ಣ ಎಲ್ಲ ಬಯಲಾಗ್ಲಿ. ಹಂಗಂತೀರಾ? ಹೌದು. ನಮ್ಮಮ್ಮ ಬರ್ತಾವ್ರೆ ಇವಾಗ. ನಿಮ್ಮ ಅಮ್ಮನ ಹತ್ರ ಒಂದು ಆಟ ಆಡೋಣ, ಆಯ್ತಾ? ಏನು? ನೀವು ತುಂಬ ಬೇಜಾರಾಗಿರೋ ಥರ ಫೇಸು ರಿಯಾಕ್ಷನ್ ಮಾಡಿ, ಆಯ್ತಾ? ಯಾಕೆ? ಸುಮ್ಮನೆ ನಾನು ಹೇಳ್ದಂಗೆ ಕೇಳಬೇಕು. ಓಹೋ, ಇವಾಗಲೇ ನೀವು ಹೇಳ್ದಂಗೆ ಕೇಳಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಅಂದ್ಬಿಟ್ಟು ನೀವು ದೌರ್ಜನ್ಯ ಮಾಡ್ತಾ ಇದ್ದೀರಾ ನನ್ನ ಮೇಲೆ? ನೋವೇ ಚಾನ್ಸೇ ಇಲ್ಲ. ನಾನು ಜೀವ ಇರೋವರೆಗೂ ಒಂದು ದಿವಸ ಸಹ ನಿಮ್ಮ ಮನ್ಸಿಗೆ ನೋವಾಗೋ ಥರ ನಡ್ಕೊಂಡ್ರೆ ಆವತ್ತೇ ನಾನು ಸತ್ತಿದ್ದ ಕ್ಷಣ, ಸತ್ತಂತೆ ನಾನು. ಯಾಕೆ ಹರ್ಷ ಅವರೇ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ? ಎಲ್ಲ ಹೇಳ್ತಾ ಇರೋದು ನಾನು ನಿಮಗೆ. ನನಗೆ ಮರು ಜನ್ಮ ಕೊಟ್ಟಿರೋದು ನೀವು, ಆಯಿತಾ? ಹಾಂ, ಒಂದು ವೇಳೆ ನೀವ್ಯಾರು ನನಗೆ ಪರಿಚಯ ಇಲ್ಲ, ಕೆಮಿಕಲ್ ಏನಾದರೂ ಸಿಡ್ದು ಕಣ್ಣು ಹೊಟ್ಟೋಗಿದ್ರೆ ನನಗೆ ಯಾರು ಗತಿ? ಹಾಂ, ನಮ್ಮ ಅಪ್ಪ ಅಮ್ಮ ಇರೋಷ್ಟು ದಿವಸ ನೋಡ್ಕೊತಾ ಇದ್ರು. ಆಮೇಲೆ ನನ್ನ ಜೀವನ ನನಗೆ ಮರು ಜೀವನ ಕೊಟ್ಟಿದ್ದೀರಾ, ನನಗೆ ನೀವೇ ಎಲ್ಲ. ಸರಿ, ನಿಮ್ಮಮ್ಮ ಬಂದ್ಬಿಡ್ತಾರೆ. ಸರಿ, ಅದೇನೋ ನಾಟಕ ಆಡಪ್ಪ. ಫೇಸು ಫೇಸು ಈ ಥರ ಇರಬೇಕು. ಏನು ಮಾಡ್ತಾ ಇರೋದು ಕಾರುಣ್ಯ ಅವರೇ? ನನಗೆ ಎರಡು ಕಣ್ಣು ಇಲ್ಲ, ನೀವೇ ಇನ್ಮೇಲೆ ನನಗೆ ಎರಡು ಕಣ್ಣು, ಆಯಿತಾ? ನಿಮ್ಮ ಆಶ್ರಯ ಇಲ್ಲ ಅಂತಂದರೆ ನಾನು ಒಂದು ಹೆಜ್ಜೆ ಸಹ ಮುಂದೆ ಇಡೋಕ್ಕಾಗಲ್ಲ. ನೀವೇ ನನಗೆ ಆಧಾರ ಆಗಬೇಕು ಕಾರುಣ್ಯವರೇ. ನಾನು 1 ರೂಪಾಯಿ ಸಹ ಸಂಪಾದನೆ ಮಾಡೋ ಪರಿಸ್ಥಿತಿಯಲ್ಲಿಲ್ಲ. ನೀವೇ ಕೆಲ್ಸಕ್ಕೆ ಹೋಗ್ಬೇಕು, ನೀವೇ ಸಂಪಾದನೆ ಮಾಡಬೇಕು, ನನ್ನನ್ನು ನಮ್ಮ ಅಪ್ಪ ಅಮ್ಮನ ಸಾಕಬೇಕು. ನೀವು ಬಿಟ್ಟರೆ ನಮ್ಗೆ ಇನ್ಯಾರು ಆಧಾರ ಇಲ್ಲ ಕಾರುಣ್ಯವರೇ, ಚೈತನ್ಯವರೇ. ಕಾರುಣ್ಯ ಅಲ್ಲ, ಚೈತನ್ಯ. ಅಯ್ಯೋ, ಹಂಗಾದ್ರೆ ಇವ್ರ ಕಣ್ಣು ಕಾಣಿಸಲ್ಲ. ಕಾರುಣ್ಯ ನನ್ನ ತಂಗಿ ಥರ. ಹರ್ಷ ಅವರೇ, ನೀವೇನು ಬೇಜಾರು ಮಾಡ್ಕೊಂಬಿಡಿ. ನಾನು ಓದಿದ್ದೀನಲ್ಲ, ಕೆಲ್ಸಕ್ಕೆ ಹೋಗ್ತೀನಿ ನಾನು. ಸಂಪಾದನೆ ಮಾಡ್ಕೊಂಬಂದು ನಿಮ್ಮನ್ನು ಸಾಕ್ತೀನಿ. ನೀವೇನು ಬೇಜಾರು ಮಾಡ್ಕೊಂಬಿಡಿ. ಏನು ಮಾಡೋಕ್ಕಾಗಲ್ಲ, ಹಂಗೂ ಸಾಕೋಕ್ಕಾಗಲ್ಲ ಅಂತಂದರೆ ಯಾವುದಾದ್ರೂ ದೇವಸ್ಥಾನ ಮುಂದೆ ಕೂತ್ಕೊಂಡು ಭಿಕ್ಷೆ ಆದರೂ ಬೇಡೋಣ. ಭಿಕ್ಷೆ ಬೇಡಿ ಜೀವನ ಮಾಡೋದೇ ನಮಗೆ ಸರಿ ಅಂತ ಅನಿಸ್ತಾ ಇದೆ. ಚೈತನ್ಯ ಅವರೇ, ಎಲ್ಲಾದರೂ ಹೋಗ್ಬಿಡೋಣ, ದೂರ ಹೊಟ್ಟೋಗ್ಬಿಡೋಣ, ಯಾರ ಕಣ್ಣಿಗೂ ಕಾಣಿಸ್ಬಾರ್ದು. ಬನ್ನಿ, ಇವಾಗಲೇ ಹೋಗೋಣ, ಇವಾಗಲೇ ಹೋಗೋಣ ಬನ್ನಿ. ಅಳ್ಬೇಡಿ, ಸುಮ್ಮನೆ ರೀ, ಅಳ್ಬೇಡಿ. ನಾಳೆ ಹೊಟ್ಟೋಗ್ಬಿಡೋಣ, ಇವತ್ತು ಹೋಗೋದು ಬೇಡ. ಯಾಕೆ ಚೈತನ್ಯ ಅವರೇ ನಿಮ್ಮಮ್ಮಗೆ ಭಯ ಪಡ್ತೀರಾ? ನಿಮ್ಮಮ್ಮಗೆ ಭಯನೇ ಪಡಬೇಡಿ ನೀವು, ಆಯ್ತಾ? ನಾನು ನಿಮ್ಮನ್ನು ನೋಡ್ಕೊತೀನಿ. ಇವ್ನ ಕಣ್ಣಿಗೆ ಕಾಣಿಸಲ್ಲ, ಅವಳನ್ನ ನೋಡ್ಕೊಂತಾನೆ. ಏನಪ್ಪ? ಅತ್ತೆ ಅತ್ತೆ, ಮೂರು ಕಾಸಿನ ಕತ್ತೆ. ಅಲ್ಲ, ಬೆಳಗ್ಗೆ ತಾನೇ ನಿಂಗೆ ಕಣ್ಣುಗಳು ಕಾಣಿಸ್ತಾ ಇದ್ವು, ಇವಾಗ ಕಾಣಿಸಲ್ಲ ಅಂತ ಹೇಳ್ತಾ ಇದೀಯಾ? ನಾನು ಯಾವಾಗ ಹೇಳ್ದೆ ಅತ್ತೆ ಕಣ್ಣು ಕಾಣಿಸ್ತವೆ ಅಂತ? ಕಣ್ಣು ಕಾಣಿಸಲ್ಲ ಅತ್ತೆ, ಕಣ್ಣು ಕಾಣಿಸಲ್ಲ. ಅಯ್ಯೋ, ಬಂದ ದಾರಿಗೆ ಸುಂಕ ಇಲ್ಲ ಅಂತ ನೀನು ನಿಮ್ಮೂರು ಸೇರ್ಕೊಂಬಿಡಪ್ಪ, ನಿಮ್ಮ ಮನೆ ಸೇರ್ಕೊಂಬಿಡು. ಹ್ಞೂ, ನನ್ನ ಮಗಳು ಮಾತ್ರ ನಿಂಗೆ ಕೊಡಲ್ಲ. ಹಂಗೆಲ್ಲ ಹೇಳ್ಬೇಡ್ರಿ ಅತ್ತೆ. ಇವಾಗ ಹೇಳಿದ್ರಲ್ಲ ಚೈತನ್ಯವರು, ಹಾಂ, ಆ ಥರ ಭಿಕ್ಷೆ ಬೇಡಿ ಆದರೂ ನಾವಿಬ್ರು ಜೀವನ ಮಾಡ್ತೀವತ್ತೆ. ನಮ್ಮಿಬ್ಬರು ಮಾತ್ರ ದೂರ ಮಾಡಬೇಡಿ ಅತ್ತೆ. ನಮ್ಮಿಬ್ರು ದೂರ ಆದರೆ ನಿಮ್ಗೆ ಪಾಪ ಸುತ್ಕೊಳತ್ತತ್ತೆ. ಪಾಪನೋ ಪೀಪಿನೋ ಯಾವ್ದೋ, ನೀನು ಫಸ್ಟ್ ಇಲ್ಲಿಂದ ಹೋಗಪ್ಪ, ನನ್ನ ಮಗಳು ಮಾತ್ರ ಕೊಡಲ್ಲ. ಬಂದು ಸುರುಪ್ನಕ್ಕಿ. ಏನಂದಿದ್ದು ಏನಂದಿದ್ವ? ಇವಳಲ್ಲ, ಅವ್ನು ಸುರುಪ್ನಕ್ಕಿ ಅಂದಿದ್ವಾ? ಅತ್ತೆ ಅತ್ತೆ, ಅಲ್ಲ, ಅವಳು ಬಂದ್ಲು ಅಂತಂದಲ್ಲ, ನಿಂಗೆ ಹೆಂಗ್ ಕಾಣಿಸ್ತು? ಅತ್ತೆ, ಕಣ್ಣು ಕೆಲಸ ಮಾಡಿಲ್ಲ ಅಂದ್ರೆ ತಲೆ ಕೆಲಸ ಮಾಡುತ್ತೆ. ಹೆಜ್ಜೆ ಸಪ್ಲ ಕೇಳಿಸುತ್ತೆ ಅತ್ತೆ ನಂಗೆ. ಓ ಹೌದಾ?
ಸರಿ ಸರಿ ಸರಿ. ಏನಂತಮ್ಮ ಇವಂದು ಗೋಳು? ಅವ್ನ ಕಣ್ಣು ಕಾಣಿಸಲ್ಲಂತೆ. ಚೈತನ್ಯನೋ ಅವರಿಬ್ರು ಹೋಗಿ ದೇವಸ್ಥಾನದ ಹತ್ರ ಭಿಕ್ಷೆ ಬೇಡ್ಕೊಂಡು ಜೀವನ ಮಾಡ್ತಾರಂತೆ. ಮಾಡ್ಲಿ ತಗೋ, ಅವ್ರವ್ರ ಹಣೆ ಬರ ಅನ್ಭೋಗ್ಸ್ಲಿ. ನಿಂಗೇನಾಗಬೇಕು? ನೀನು ಯಾಕೆ ಇಲ್ಲಿ ನಿಂತ್ಕೊಂಡಿದ್ಯಾ? ಅವಳ ಹಣೆನಾಗ ಅವ್ನು ಬರ್ತಿದ್ರೆ ನಾವೇನು ಮಾಡಕತ್ತೈತೆ? ಅನ್ಭೋಗ್ಸ್ಕೊಳ್ಳಿ ಬಿಡು. ನಾವು ಹೇಳೋಷ್ಟು ಹೇಳಿದ್ರಲ್ಲ ಅವಳಿಗೆ, ಅವಳು ಕೇಳಿಲ್ಲ ಅಂತಂದ್ರೆ ನಾವೇನು ಮಾಡಕತ್ತೈತೆ? ಅದೇ ಅದೇ ಅದೇ. ಚೈತನ್ಯ, ಹಿಂದೆ ತಿರುಗಿ, ನಾನು ನಿಮ್ಮ ತಲೆಗೆ ಹೂವು ಮುಡಿಸ್ತೀನಿ. ಅಯ್ಯೋಯಪ್ಪ, ಇನ್ನ ಈ ಕಣ್ಣುಗಳಾಗ ಏನೇನು ನೋಡ್ಬೇಕು. ಅಮರ ಪ್ರೇಮಿಗಳು. ಚೈತನ್ಯ ಅವರೇ, ಈ ಪ್ರಪಂಚನ ಮೋಸ ಮಾಡಿದ್ರು ನೀವು ನಂಗೆ ಮೋಸ ಮಾಡಲ್ಲ ತಾನೇ? ಇಲ್ಲ ಇಲ್ಲ, ನಾನು ನಿಮ್ಗೆ ಯಾವತ್ತೂ ಮೋಸ ಮಾಡಲ್ಲ. ಚೈತನ್ಯ ಅವರೇ, ನಿಮ್ಮಮ್ಮ ಹತ್ರ ತುಂಬ ಆಸ್ತಿ ಇದೆ, ತುಂಬ ದುಡ್ಡಿದೆ, ಅದನ್ನೆಲ್ಲ ನಿನ್ನ ಹೆಸರಿಗೆ ಮಾಡ್ಕೊಂಬಿಡಿ. ಆಮೇಲಿಂದ ನನ್ನ ಹೆಸ್ರಿಗೆ ಮಾಡಿರಂತೆ. ಕೇಳಿ ನಿಮ್ಮ ಅಮ್ಮನ ಹತ್ರ ಆಸ್ತಿ ಕೊಡು, ದುಡ್ಡು ಕೊಡು ಅಂತ. ಏನು ಏನು ಅತ್ತೆ, ನಿಮ್ಮ ಆಸ್ತಿ ಎಲ್ಲ ಚೈತನ್ಯ ಹೆಸ್ರಿಗೆ ಬರ್ಕೊಟ್ಬಿಡಿ ಅತ್ತೆ. ನಿಮ್ಮ ಅಕೌಂಟಲ್ಲಿ ಎಷ್ಟು ದುಡ್ಡಿದೆ ಅಲ್ಲಿ ಅಷ್ಟು ದುಡ್ಡು ಚೈತನ್ಯ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿಬಿಡಿ ಅತ್ತೆ. ನನಗೆ ಕಣ್ಣು ಬೇರೆ ಕಾಣಲ್ಲ, ನಾವು ಹೆಂಗತ್ತೆ ಜೀವನ ಮಾಡೋದು? ತಗಪ್ಪ ಲೆಕ್ಕಾಚಾರ ಚೆನ್ನಾಗಿ ಅದೇ. ಹ್ಞೂ, ಇವಾಗ ಏನು ನೀನೇನು ಅವಳಿಗೇನು ತಾಳಿ ಕಟ್ಬಿಟ್ಟಿದ್ಯಾ? ಹಾಂ, ತಾಳಿ ಕಟ್ಬಿಟ್ಟಿದ್ಯಾ? ನೋಡ್ದಮ್ಮ ಹೆಂಗ್ ಮಾತಾಡ್ತಾನೆ. ಹಾಂ, ಬೋಲ ಅದ ನಮ್ಮ ಯಾಮಾರ್ದ್ರೆ ಮೈ ಮೇಲೆ ಬಟ್ಟೆಗಳು ಬಿಚ್ಕೊಂಡು ಹೋಗಂಗವನೆ ನೋಡಂಗಿದ್ರೆ. ನಮ್ಮತ್ತೆ ತುಂಬ ಒಳ್ಳೆಯವರು. ಮಹಾಲಕ್ಷ್ಮಿ, ಮಹಾತಾಯಿ ನಮ್ಮಮ್ಮ, ಭದ್ರಕಾಳಿ, ಮಹಾಕಾಳಿ, ಲಕ್ಷ್ಮೀ ದೇವಿ ನಮ್ಮತ್ತೆ. ಯಾ ದೇವ್ರಿಗಿಂತೂ ಕಮ್ಮಿ ಇಲ್ಲ. ನಮ್ಮತ್ತೆ ಪಾದ ತೊಳೆದು ದಿನಾ ನೀರು ಕುಡಿಬೇಕು, ಅಷ್ಟು ಒಳ್ಳೆಯವರು ನಮ್ಮತ್ತೆ. ಅಲ್ಲ ಅತ್ತೆ? ಅದೇ ಅದೇ ಅಳಿಯ, ಅಳಿಯ ನಿನ್ ಮನೆ ತೊಳೆಯ, ತಲೆ ಮೇಲೆ ಐ ಸಿಗ್ತಾವನೆ ಅತ್ತೆ. ಯಾರ ಮಾತನ್ನು ನೀವು ಕಿವಿ ಮೇಲೆ ಹಾಕ್ಬಿಡ್ರಿ ಅತ್ತೆ. ನಾನಿದ್ದೀನತ್ತೆ, ನಾನಿದ್ದೀನಿ. ದಿನಾ ನಿಮ್ಮ ಪಾದ ತೊಳೆದು ನೀರು ಕುಡಿತೀನತ್ತೆ. ಜೆರಾಕ್ಸ್ ಒಂದು ಕೊಟ್ಬಿಡ್ರಿ, ನಮ್ಮ ಮನೆಗೆ ಕಂಡು ಪೂಜೆ ಮಾಡ್ತೀನಿ. ಆಸ್ತಿ ಎಲ್ಲ ಚೈತನ್ಯ ಹೆಸ್ರಿಗೆ ಬರ್ಕೊಟ್ಬಿಡ್ರಿ ಅತ್ತೆ. ತಥಾಸ್ತು. ಹ್ಞೂ, ತಥಾಸ್ತು. ಏನು ಅಮ್ಮನ ಹೆಸ್ರಾಗ ಕೋಟಿಗಳು ಕೋಟಿಗಳು ಆಸ್ತಿಗಳವೆ ನೋಡಿಲ್ಲ ತಪ್ಪಂಗ.
ಚೈತನ್ಯ.
ಚೈತನ್ಯ ಅವರೇ, ತಾತ ಬಂದ್ರು. ಈ ಡ್ರಾಮಾ ಇಲ್ಲಿಗೆ ಸ್ಟಾಪು. ತಾತ.
ಎಲ್ಲಮ್ಮ, ಯಾರೂ ಇಲ್ಲ.
ಮುಂದುವರಿಯುವುದು.